ಆಸ್ಪತ್ರೆ ಐತೆ, ಡಾಕ್ಟರ್ ಬೇಕು, ನರ್ಸ್ ಬೇಕು.
ಹ್ಞೂ.
ಆಸ್ಪತ್ರೆ ಬೇಕು, ಇಲ್ಲಿ ಪೊಲೀಸ್ ಟೌನ್ ಆಗ್ಬೇಕು ಏನ್ರಿ.
ಹಾಂ. ಹಾಂ.
ಊರು ಉದ್ಧಾರ ಆಗಲಿ ಅಂತ ಜನಸಾಮಾನ್ಯರಿಗೆ ಮೂಲಭೂತ ಸೌಕರ್ಯಗಳನ್ನು ಸಂಬಂಧಪಟ್ಟ ಇಲಾಖೆ ಮಾಡಿಕೊಡುತ್ತೆ. ಆ ಸೌಕರ್ಯಗಳು ಜನಸಾಮಾನ್ಯರಿಗೆ ತಲುಪುತ್ತೋ ಬಿಡುತ್ತೋ ಅದನ್ನು ಅಧಿಕಾರಿಗಳೇ ಹೇಳಬೇಕು. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ರಾಜೀವ್ ಗಾಂಧಿ ನಗರದಲ್ಲಿ ಸುಮಾರು ವರ್ಷಗಳಿಂದ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಪೊಲೀಸ್ ಠಾಣೆ, ಗರಡಿ ಮನೆ, ವ್ಯಾಯಾಮ ಶಾಲೆ ಹೆಸರಿಗೆ ಮಾತ್ರ ಇದೆ. 2002ನೇ ಇಸ್ವಿಯಲ್ಲಿ ಆರಂಭವಾಗಿ ಸುಮಾರು 5ರಿಂದ 6 ವರ್ಷ ಮಾತ್ರ ಕೆಲಸ ಮಾಡಿದೆ ಅಂತ ಸಾಮಾನ್ಯರ ಆಕ್ರೋಶವಾಗಿದೆ.
ಏನ್ ಸಮಸ್ಯೆ ಅಂದ್ರೆ ಡಾಕ್ಟರ್ ಇಲ್ಲಪ್ಪ ಇಲ್ಲಿ. ಡಾಕ್ಟರ್ದು ಐತಿ, ಇದು ಆಸ್ಪತ್ರೆ ಐತಿ, ಡಾಕ್ಟರ್ ಬೇಕು, ನರ್ಸ್ ಬೇಕು.
ಹ್ಞೂ. ಎಷ್ಟು ವರ್ಷದಿಂದ ಇಲ್ಲ ಇಲ್ಲಿ?
ಭಾಳ ವರ್ಷದಿಂದ ಬಯಕ್ ಇಲ್ಲ, ಆಗಲೇ ಒಂದು 10,
10 ವರ್ಷ ಆಯ್ತು.
10 ವರ್ಷ ಆಯ್ತು.
12 ವರ್ಷ ಆತು,
10 ವರ್ಷ ಆಯ್ತು, 10 ವರ್ಷ ಮ್ಯಾಗ ಆಯ್ತು.
10 ವರ್ಷ ಜಾಸ್ತಿ ಜಾಸ್ತಿ
10-12 ವರ್ಷ ಆತು.
20 ವರ್ಷ.
20 ವರ್ಷ. ಹಾಂ ಹಾಂ. ಅಲ್ಲಿಂದ ಇಲ್ಲಿವರೆಗೆ ಹಂಗಾದ್ರಿ?
20 ವರ್ಷ ಇಲ್ಲ, ಸ್ಟಾರ್ಟಿಂಗ್ ಇತ್ತು.
ನರ್ಸ್ ಇದ್ಲಾವ ಬೇಕಿ.
ಹಾಂ ಹಾಂ
ಆಯಮ್ಮ ತೀರ್ಕೊಂಡಲ್ಲ,
ಸೊರತ್ನಾಗ
ಹಾಂ ಹಾಂ ಹಾಂ
ಆಯಮ್ಮನಿದ್ದ ಬಂದಿಲ್ಲ.
ಸೊರತ್ನಾಗ ಏನಾನ ಆದ್ರೆ
ಹಾಂ ಹಾಂ. ಅದೇ ನೋಡ್ರಿ.
ಒಂದು 10 ವರ್ಷ ಅಂತ ಆಗೈತೆ.
ಹಾಂ, ಈಗ ಸಣ್ಣ ಮಕ್ಳು ಇರ್ತಾರ, ವಯಸ್ಸಾದ ಇರ್ತಾರ, ಅವ್ರು ಎಲ್ಲಿ ಹೋಗ್ತಾರ?
ಅದನ್ನ ಹೇಳ್ರಿ.
ಹೌದಲ್ಲ?
ಒಂದು ದವಾಖಾನೆ ಬೇಡ.
ಹಾಂ, ಅದು ಬೇಕು ನಿಮಗೆ.
ಈಗ ಒಂದು 10 ವರ್ಷ ಆಗೈತೆ
ಮೇನ್
ಹಾಂ,
ನೋಡಪ್ಪ.
ಆಸ್ಪತ್ರೆ ಬೇಕು.
ಮೇನ್ ಆಸ್ಪತ್ರೆ ಹೌದಲ್ಲ?
ಏನ್ ಆಸ್ಪತ್ರೆ ನರ್ಸ್
ಅಲ್ಲಿ ಸಣ್ಣ ಮಕ್ಳ ಕಡೆಗೆ ಎಲ್ಲ ಕಡೆಗೆ ಹೋಗ್ತಾರಲ್ಲ.
ಹಾಂ, ಹೌದು.
ಇದ್ರೆ ಸಾಕ.
ಹಾಂ, ಕುಡಿಯೋ ನೀರಿಂದು.
ಪೊಲೀಸ್ ಸ್ಟೇಷನ್ ಐತೆ, ಎಲ್ಲ ಐತಿ. ಅದಕ್ಕೆ ಯಾವ ವ್ಯವಸ್ಥೆ ಇಲ್ಲ.
ಕೂಡ್ಲಿಗಿ ರಾಜಗಾಂಧಿ ನಗರ.
ಹಾಂ ಸರ್.
ಯಪ್ಪ, ನಮಗೆ ಪೊಲೀಸ್ ಸ್ಟೇಷನ್ ಏನ್
ಹಾಂ ಹಾಂ.
ಅಲ್ಲ,
ಬೇಕಾಗಿಲ್ಲ, ನಮಗ್ ಬೇಡ ವ್ಯವಸ್ಥೆ ಬೇಡ ನಮಗೆ ಪೊಲೀಸರ್ದ.
ಅಲ್ಲ, ಇರ್ಬೇಕು, ಅವು ಎಲ್ಲ ಇರ್ಬೇಕು.
ಪೊಲೀಸ್
ಮೇನ್ ಆಸ್ಪತ್ರೆ ಇರ್ಬೇಕು ಸದ್ಯ.
ಬೇಡ ಅಂತ
ಬಂದೆ ಬಂದೆ
ಹಾಂ ಹಾಂ. ಅಲ್ಲ ಈಗ
ನಮಗೆ ಪೊಲೀಸ್ ಸ್ಟೇಷನ್ ಇದ್ರೆ ಬಿಟ್ರಪ್ಪ,
ಇವಾಗ ಸುಮ್ಮನೆ
ಹಾಂ ಹಾಂ, ಅದೇ ಅದೇ ಅದೇ
ಡಾಕ್ಟರ್ ಬೇಕು, ಡಾಕ್ಟರ್ ನರ್ಸು ಬೇಕು
ಡಾಕ್ಟರ್ ಬೇಕು,
ಬೇಕಿಲ್ಲ.
ಬೇಕು.
ಒಬ್ರಂತೂ ಇರ್ಲೇಬೇಕು.
ಹಾಂ, ಎಲ್ಲರೂ ಬೇಕು.
ಎಲ್ಲರೂ ಹೆಚ್ಚು ಕಮ್ಮಿ ಆದಾಗ ಬೇಕು.
ಮೇನ್ ಆಸ್ಪತ್ರೆ ಬೇಕು.
ಏನ್ ಆಸ್ಪತ್ರೆ ಇರ್ಬೇಕು.
ಹಾಂ, ಮೇನ್ ಆಸ್ಪತ್ರೆ. ಏನೋ ರಾತ್ರಿ
ಆಸ್ಪತ್ರೆ ಬೇಕು.
ಸುಮಾರು ಇಲ್ಲಿಂದ 1 ಕಿಲೋಮೀಟರ್ ಆಗುತ್ತೆ ಆಸ್ಪತ್ರೆಗೆ ಹೋಗ್ಲಿಕ್ಕೆ.
ಹೊತ್ನಾಗ ಏನೋ ತೊಂದರೆ ಅದ? ಹಾಂ ಹಾಂ,
ಈಗ
ಈಗ 2 ಕಿಲೋಮೀಟರ್ ಬೇಕು ನಾವು ಹೋಗಕ್ಕೆ,
2 ಕಿಲೋಮೀಟ್ರ್ ಆಗತ್ತೆ.
1.5 2
ಹೌದು
2 ಕಿಲೋಮೀಟರ್
ಕಿಲೋಮೀಟರ್ ಬೇಕು, ಸುಸ್ತಾಗಿತ್ತು.
ಹೌದು ಹೌದು.
ಬೇಕು.
ಹ್ಞೂ
ಹೋಗಕ 100 ರೂಪಾಯಿ, ಬರಕ್ 100 ರೂಪಾಯಿ.
ಮತ್ತೆ ಆಟ ತಗೊಂಡು ಹೋದ್ರೆ.
ಆಸ್ಪತ್ರೆ ಬೇಕು ನೋಡಪ್ಪ ಮೇನು.
ಹಾಂ, ಇವೇನು?
ಹೋಗಕ 100.
ನಂತರದ ದಿನಗಳಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ. ಇಲ್ಲಿಗೆ ನಿಯೋಜನೆಗೊಂಡ ಅಧಿಕಾರಿಗಳು ಎಲ್ಲಿದ್ದಾರೋ ಅಥವಾ ಮನೆಯಲ್ಲಿ ಕುಳಿತುಕೊಂಡು ಸಂಬಳ ತೆಗೆದುಕೊಳ್ಳುತ್ತಿದ್ದಾರೋ ಏನೋ, ಅದು ದೇವರೇ ಬಲ್ಲ. ಈ ಪರಿಸ್ಥಿತಿ ಸಾರ್ವಜನಿಕರಿಗೆ ಸಂಕಷ್ಟವಾಗಿದೆ. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದ ಪುರುಷ ಹಾಗೂ ಮಹಿಳೆಯರಿಗೆ ಆರೋಗ್ಯ ಸಮಸ್ಯೆ ಆದಾಗ ಕೂಡ್ಲಿಗಿ ಪಟ್ಟಣಕ್ಕೆ ಹೋಗಿ ಸಾರ್ವಜನಿಕ ಆಸ್ಪತ್ರೆಗೆ ತೋರಿಸಿಕೊಂಡು ಬರಬೇಕಾಗಿದೆ. ಇದುವರೆಗೆ ಯಾವ ಶಾಸಕರಾಗಲಿ, ಪಟ್ಟಣ ಪಂಚಾಯತ್ ಸದಸ್ಯರಾಗಲಿ, ಅಧ್ಯಕ್ಷರಾಗಲಿ ಮತ್ತು ರಾಜಕಾರಣಿಗಳು ಸಮಸ್ಯೆ ಬಗೆಹರಿಸಿಲ್ಲ ಎಂದು ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಸಲಾಮ್ ಸಾಬ್.
ಹಾಂ ಬೈ, ಇಲ್ಲಿ ಏನು ರಾಜಗಾನರ್ದಾಗ ಏನು ಸಮಸ್ಯೆ?
ಏನೆಲ್ಲ ಸಮಾಜ ಇಲ್ಲಿ ಆಸ್ಪತ್ರೆ ಬೇಕು, ಇಲ್ಲಿ ಪೊಲೀಸ್ ಟೌನ್ ಆಗ್ಬೇಕು ಏನ್ರಿ, ಎಲ್ಲದೂ ರೆಡಿ ಆಗ್ಬೇಕು ಇಲ್ಲಿ.
ಹಾಂ ಹಾಂ ಹಾಂ. ಈಗ ಎಷ್ಟು
ಆಗಂಗಿದ್ರ ಇವಾಗ ಏನೋ 10 ವರ್ಷ 12 ವರ್ಷಲಿದ್ದ ಇದೇ ಹಣೆ ಬರೋನಕ್ಕೆ ಏನು ನಡೆಯೋದಿಲ್ಲ.
ವರ್ಷ ನಿಂತತ್ ಬೈ ಇದು ಆಸ್ಪತ್ರೆ? ಏನು ನಡೀತಾನೆ ಇಲ್ಲ. ಮತ್ತೇನು ಕಾಯಿಲೆಗಳು ಬಂದ್ರೆ ಹೆಂಗೆ ಮಾಡ್ತೀರಿ?
ಕಾಯಿಲೆ ಬಂದ್ರೆ ಊರಾಗ ಹೋಗ್ಬೇಕ್ರಿ.
ಊರಕ್ಕೆ ಹೋಗ್ಬೇಕು.
ಹೌದು,
ಹಾಂ ಹಾಂ
ಅದಕ್ಕ ಈಗ ನೋಡಪ್ಪ, ಮೇನು ಪೊಲೀಸ್ ಇದ್ರೆ ಬಿಟ್ರೆ ಬಾಬಾ,
ಕಾಯಿಲೆ ಬಂದ್ರೆ ಊರಾಗ ಹೋಗ್ಬೇಕು. ಏನನ ತಲೆ ಇದ್ರು ಕೂಡ ಗುಳಿಗೆ ತರಕ ಅಲ್ಲಿ ಹೋಗ್ಬೇಕು.
ಊರಕ್ಕೆ ಹೋಗ್ಬೇಕು.
ಇಲ್ಲಿ ಏನೇ ಇಲ್ಲ, ಎಂತ ಇಲ್ಲ.
ಪೊಲೀಸರು ಬಿದ್ರೇನ್ ಬಿಟ್ರೇನ?
ಹಾಂ,
ಏ, ಈ ಕಡೆ ಬರ್ರಿ.
ಇದು ದನ ಕರಕ್ಕ ಮಾಡಿಕೊಟ್ಟಾರಮ್ಮ ಮಾಟಾರು. ಏನ್ರಿ ಆಸ್ಪತ್ರೆ ಅದು?
ಅದೇ ಅದೇ ಅದೇ. ಆಸ್ಪತ್ರೆ ಅಂದ್ರೆ ಆಸ್ಪತ್ರೆ, ಅದು ಏನು ಉಪಯೋಗ ಇಲ್ಲ.
ಏನು ಉಪಯೋಗ ಇಲ್ಲ.
ಹಾಂ, ಯಾವಾಗಲಿಂದ ಹಂಗಾಯ್ತು ಅದು?
ಒಂದ್ ನರ್ಸ್ ಒಂದ್ ಡಾಕ್ಟರ್ ಬರ್ಬೇಕು.
ಎಲ್ಲಿದ್ದದ್ದು ಆಸ್ಪತ್ರೆ ಅಲ್ಲಿ ಐತಿ, ಹಿಂದಕ್ಕಾಗಿಲ್ಲ ಮುಂದಕ್ಕಾಗಿಲ್ಲ.
ಮುಂದಕ್ಕಾಗಿಲ್ಲ.
ಮುಂಚೆ ಬಡೋದ ಕುಟ್ಟೋದು ಅದು ಇದು ಮಾಡ್ತಾರೆ.
ಹಾಂ ಹಾಂ ಹಾಂ, ನೋಡ್ರಿ ಏನು
ಏನನ್ನ ಹೇಳಿದ್ರೆ ನಿಮ್ದ ನಿಮ್ಮ ಅಪ್ಪಂದೇ ನಂಬ್ತಾರ್ರಿ.
ಹೇಳ, ಪಬ್ಲಿಕ್ ಹೇಳು.
ಹಾಂ, ಹಂಗಲ್ಲ, ಈಗ ಏನೋ ಸಣ್ಣ ಮಕ್ಳು ಇರ್ತಾರೆ, ಅದು ವಯಸ್ಸಾದವ್ರು ಇರ್ತಾರೆ.
ನಾವ್ ಏನ್ ಹೇಳ್ಬೇಕ್ರಿ? ಹೆಣ್ಣು ಮಕ್ಳು ಇರ್ತಾರೆ, ಎಲ್ಲರೂ ಇರ್ತಾರೆ. ಇವಾಗ ಆಸ್ಪತ್ರೆಗೆ ಅಂತಂದ್ರೆ
ಬಾರೋ
ಹಾಂ, ಎಲ್ಲಿ ಮತ್ತು ಊರಕ್ಕೆ ಹೋಗಿ ಮಾತಾಡೋಕೆ
ಹೋಗ್ಬೇಕಾಗ್ತೈತೆ, ಊರಕ್ಕೆ ಹೋಗ್ಬೇಕು. ಊರಕ್ಕೆ ಹೋಗಿ ಇಂಜೆಕ್ಷನ್ ಮಾಡ್ಸ್ಕೊಂಬರ್ಬೇಕು, ಒಂದು ಗುಳಿಗೆ
ಹೆಚ್ಚು ಕಮ್ಮಿ ಆಗದಂಗ ಇರ್ತೈತೆ ನನ್ಗ.
ತೋರ್ಸ್ಕೊಂಬರಕ್ಕಾಗತ್ತೆ ಮತ್ತೆ?
ಇಲ್ಲ. ಏನ್ ನಾವು ನೀವು ಗುದ್ದಾಡಿದ್ರು ಕೂಡ ನಾಲ್ವರು ಕಲಿತಾರ, ಪೊಲೀಸ್ ಇಲ್ಲ.
ಹಾಂ ಹಾಂ ಹಾಂ,
ಪೊಲೀಸರು ಗದರಿಸಿದ್ರೆ ಅವ್ರ ಮನೆಗೆ ಅವ್ರು ಇರ್ತಾರ.
ಹೌದು. ಈ ಪೊಲೀಸ್ ಸ್ಟೇಷನ್ ಇಲ್ಲ ಅಂದ್ರೆ ಹೆಂಗೆ? ಏನೇನು ಒಟ್ಟು ಏನೋ ಸಮಸ್ಯೆ ಆತಪ್ಪ ಅಂತ.
ಇಲ್ಲ, ಪೊಲೀಸರು ಇರ್ಬೇಕ್ರಿ, ಪೊಲೀಸರು ಇರ್ಬೇಕು, ಡಾಕ್ಟ್ರು ಇರ್ಬೇಕು, ಇಂಜೆಕ್ಷನ್ ಮಾಡಕ ಇರ್ಬೇಕು.
ಹಾಂ, ಇರ್ಬೇಕು, ಆಸ್ಪತ್ರೆ ಇರಬೇಕು. ಹಾಂ, ಇರಬೇಕು.
ಅನುಮಾನ ಆಪತ್ತ ಬಂದ್ರೆ ಯಾರು ನೋಡ್ಕೊಂಬೋದು?
ಯಾರು ನೋಡ್ಕೊಂತಾರ?
ಯಾರು ನೋಡ್ಕೊಂತಾರ್ರಿ?
ಹಾಂ ಹಾಂ ಹಾಂ, ಸಡನ್.
ಯಾರು ಜವಾಬ್ದಾರಿ ಅದು? ಇವಾಗ ನಾವು ನೀವು ಗುದ್ದಾಡಿನಪ್ಪ ಅಂದ್ರೆ ನಿಂತು ನೋಡೋರು ಜನ ಇಲ್ಲಿ.
ಹೌದು ಹೌದು ಹೌದು.
ಪೊಲೀಸರು ಇದ್ದಾನಪ್ಪ ಅಂದ್ರೆ ಎರಡು ಲಾಠಿ ಚಾಡಿ ಹೊಡೆದನಪ್ಪ ಅಂದ್ರೆ ಅವ್ರ ಮನೆಗೆ ಅವ್ರು ಸೇರ್ಕೊಂತಾರ.
ಸರಿ
ಸಂಬಂಧಪಟ್ಟ ಇಲಾಖೆಗೆ ನನ್ನದೊಂದು ಪ್ರಶ್ನೆ. ಸಾರ್ವಜನಿಕರಿಗೆ ಅನುಕೂಲವಾಗಲೆಂದು ಸಾಮಾನ್ಯರು ಕಟ್ಟುವ ತೆರಿಗೆಯಲ್ಲಿ ಸರ್ಕಾರ ಕೊಠಡಿಗಳನ್ನು ನಿರ್ಮಿಸಿ ಅಧಿಕಾರಿಗಳನ್ನು ನೇಮಿಸಲಾಗುತ್ತೆ. ಇತ್ತ ಕೊಠಡಿಗಳು ಹಾಳಾಗಿವೆ, ಅಧಿಕಾರಿಗಳು ಕೆಲಸ ನಿರ್ವಹಿಸುತ್ತಿಲ್ಲ. ಸಾಮಾನ್ಯರಿಗೆ ಸಹಾಯವಾಗದಿದ್ದರೆ ಇದಕ್ಕೆ ಯಾರು ಹೊಣೆ?
ನಮ್ಮ ಸುರೇಶ್ ಸಾಹೇಬರು ಶಾಸಕರಿದ್ದಂಥ ಸಂದರ್ಭದಲ್ಲಿ ಆವಾಗ ಈ ಒಂದು ಆಸ್ಪತ್ರೆಯನ್ನು ಕೂಡ ನಿರ್ಮಿಸಲಾಗಿತ್ತು.
ಹ್ಞೂ ಹ್ಞೂ
ಇದು ನಿರ್ಮಿಸಿರ್ತಕ್ಕಂಥದ್ದು ಆಗ ಒಂದು 5-6 ವರ್ಷಗಳ ಕಾಲ ಒಬ್ಬರು ನರ್ಸ್ ಕೂಡ ಇದ್ರು ಇಲ್ಲಿ.
ಹ್ಞೂ
ಇಲ್ಲೆಲ್ಲ ಫಸ್ಟ್ ಏಡ್ ನಡೀತಾ ಇತ್ತು.
ಹಾಂ,
ಮೊದಲಿಗೆಲ್ಲ ಆಸ್ಪತ್ರೆಯಲ್ಲಿ ಗುಳಿಗೆ ಅಂಥವೆಲ್ಲ ಕೊಡ್ತಾ ಇದ್ರು.
ಹ್ಞೂ ಟ್ಯಾಬ್ಲೆಟ್ಸ್ ಎಲ್ಲ, ಇಂಜೆಕ್ಷನ್.
ಇಲ್ಲೆಲ್ಲ ಇಂಜೆಕ್ಷನ್ ಟ್ಯಾಬ್ಲೆಟ್ಸ್ ಎಲ್ಲ ಕೊಡ್ತಾ ಇದ್ರು.
ಹಾಂ ಹಾಂ, ಸಾಮಾನ್ಯವಾಗಿ ನಡೀತದ. ಹಾಂ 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 ಹಾಂ, ಮತ್ತೆ ಆಮೇಲೆ?
ಸಾಮಾನ್ಯ ನಡೀತಾ ಇತ್ತು. ಆಮ್ಯಾಗ ತದನಂತರ ಅವರು ಬೇರೆ ಕಡೆ ಹೋದ್ರು. ಹೋದಂಥ ಸಂದರ್ಭದಲ್ಲಿ ಇದು ಅವಾಗ ಮುಚ್ಚಿರ್ತಕ್ಕಂಥದ್ದು ಅಲ್ಲಿಂದ ಇಲ್ಲಿಯವರೆಗೂ ಯಾವುದೇ ರೀತಿ ತೆಗೆದೇ ಇಲ್ಲ.
ಹ್ಞೂ ಹ್ಞೂ
ಇದು ಇಲ್ಲಿ ಹಾಳು ಬಿದ್ದಂಥ ಒಂದು ರೀತಿಯ ಸ್ಥಿತಿಯಲ್ಲಿದೆ.
ಹಾಂ,
ರಿಂಗ್ ಬೇಕು ಕಸ ಹಾಕಕ್ಕ.
ಹೌದಾ?
ಆಸ್ಪತ್ರೆ ಬೇಕು ಸರ್. ಭಾಳ ಕಷ್ಟ ಸರ್, ದೂರ ಹೋಗಕ್ಕಾಗಲ್ಲ, ದೂರ
ಹೇಳೋದು ಕರೆಕ್ಟ್
ಹಾಂ ಹಾಂ, ಏನು ಸಮಸ್ಯೆ ಆಗ್ತದಲ್ಲ?
ಆಕತಿ, ಅದು ಭಾಳ ದೂರ ಆಕತಿ. ಕಸ ಹಾಕ ಸರ್, ಕಸ ಭಾಳ ಇದು ಕಸ ಭಾಳ ಆಕತಿ ಸರ್. ಇದು ಅದು ರಿಂಗ್
ಕಸ.
ಕಸ
ಹಾಂ,
ಹಾಕ್ಬೇಕು ಸರ್,
ಅದು ರಿಂಗ್ ಹಾಕಿದ್ರೆ
ಮತ್ತೆ?
ಕಸ ಹಾಕತ್ತೆ ರಿಂಗ್
ಅದ್ರಾಗ ಹಾಕ್ತಿವಿ.
ಹಾಂ,
ಹಾಕ್ತೀವಿ.
ಕಲೆಯೋದ್ಮೇಲೆ ಕಲೆಯೋದ ತಗೊಂಬಂದು ಮುಸ್ರಿ ಹಾಕ್ತಾರ, ಕೆಟ್ಟ ವಾಸನೆ
ಹಾಂ,
ಹ್ಞೂ ಹ್ಞೂ
ಗಾಳಿ ಕಡೆಗೆ ಬಂದ್ರೆ
ನೀರಿಂದು
ಹ್ಞೂ ಹ್ಞೂ ಮತ್ತೆ ಅದು ಬಿಟ್ರೆ
ನೀರಿಂದು.
ಮತ್ತೆ ಫಿಲ್ಟರ್ ನೀರಿಂದು ಕಷ್ಟ ಆಗ್ಬಿಟ್ಟೈತಿ. ಒಂದು
ನೀರಿನ ಸರಿ ಇಲ್ಲ,
ನೀರಿಲ್ಲ ಸರ್,
ವರ್ಷ ಆತಲ್ಲ
ವ್ಯವಸ್ಥೆ ಇಲ್ಲ.
ಬಂದ್ ಮಾಡ್ಬಿಟ್ಟಾರ.
ಮತ್ತೆ ನೀರಿಲ್ಲ ಅಲ್ಲಿ ಬಂದು ಆಸ್ಪತ್ರೆ ಬೇಕು ಸರ್.
ನೀರೇ ಇಲ್ಲ ಸರ್, ನಮಗೆ ನೀರೇ ಇಲ್ಲ ಸರ್. ನಮಗೆ
ಈಗ ಎಷ್ಟು ದಿನ ಆತು ರೀ?
ಅವಾಗ ಒಂದ್ 2 ತಿಂಗಳ ಮೇಲೆ ಆಯ್ತು ಸರ್.
ಆಸ್ಪತ್ರೆ ಅಂತ ಇಲ್ಲೇ ಇಲ್ಲ ಸರ್.
2 ತಿಂಗಳ ಮೇಲೆ ಆಯ್ತು.
ಅದೇ ಬಾತ್ರೂಮ್ ಇಲ್ಲ ಅವ್ರಿ, ಬಾತ್ರೂಮ್ ಬೇಕು ಹೆಣ್ಮಕ್ಳಿಗೆ, ಬಹಳ
ಹ್ಞೂ ಹ್ಞೂ
ಒಂದ್ ಸಾಲ ಒಂದ್ ವರ್ಷ ಆತಲ್ಲ.
ಸಮಸ್ಯೆ ಬಾತ್ರೂಮ್ ಹೊರಗಡೆ
ಇದು ಆಸ್ಪತ್ರೆ.
ಆಸ್ಪತ್ರೆ ಇಲ್ಲ ಸರ್ ನಮಗೆ.
ಆಸ್ಪತ್ರೆ ಬೇಕು, ಬಾತ್ರೂಮ್ ಇಲ್ಲ ಹೆಣ್ಮಕ್ಳಿಗೆ ಅದು
ಹ್ಞೂ
3-4 ಕಿಲೋಮೀಟರ್ ಹೋಗ್ಬೇಕು ಸರ್ ನಾವು
ಬೇಕು.
ಹ್ಞೂ ಈಗ ಎಷ್ಟು ದಿನದಲ್ಲ ನಿಂತಿದ್ದೀರ ಆಸ್ಪತ್ರೆ?
ಆಸ್ಪತ್ರೆಗಳಿಗೆ.
ಬಾಳ ದಿವಸ ಬಾಳ
ಆಸ್ಪತ್ರೆ
ಅಲ್ಲ, 10 ವರ್ಷ
ದಿನ ಒಂದು
ಭಾಳ ವರ್ಷ ಆಯ್ತು
ಆಯ್ತು ಸರ್.
ಭಾಳ ವರ್ಷ ಆತ.
ಸರ್, ಭಾಳ ವರ್ಷ ಆಯ್ತು.
10 ವರ್ಷ ಆಗಿರ್ಬೋದು.
ಒಂದ್ 7-8 ವರ್ಷ ಆತೇನ್ ಸರ್.
10 ವರ್ಷ ಮೇಲೆ ಆಯ್ತು. ಮತ್ತು ನೀವೆಲ್ಲ ಏನೇನು ಆರಾಮಿಲ್ಲದ್ರೆ, ಏನೋ ರೋಗ ಬಂದ್ರೆ ಏನಾನ
ಒಂದ್ 10 ವರ್ಷದ ಮೇಲೆ ಆಯ್ತು. ಏನ್ ಬಂದ್ರು ಅಲ್ಲಿಗೆ ಹೋಗ್ಬೇಕು ಸರ್,
ಏನಿಲ್ಲ ಸರ್, ಏನಾರ ಆದ್ರೆ ಮತ್ತೆ ಅಲ್ಲೇ ಕರ್ಕೊಂಡು ಹೋಗ್ಬೇಕು
ಅಲ್ಲಿಗೆ ಹೋಗ್ಬೇಕ್ರಾ?
ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗ್ಬೇಕು.
ನಾವು.
ಇಲ್ಲಿ ಯಾವ್ದು
ಹ್ಞೂ
ಸಿಗಲ್ಲ ನಮಗೆ ಸಮಸ್ಯೆ.
ಆಸ್ಪತ್ರೆ ಇಲ್ಲ.
ಹ್ಞೂ ಇವೆಲ್ಲ ಕೂಲಿ ನಾಲಿ ಮಾಡಿ ಬದುಕ್ತಾ ಇದ್ದೀರಿ.
ಹಾ.
ಹಾಂ, ಇಲ್ಲಿಂದ ಹೋಗೋ ಸಮಸ್ಯೆ ಆಗ್ತಾಯಿದೆ.
ಕೂಲಿನಾಲೆ ನಾವು ಕೂಲಿ ಹೋಗ್ತಾ ಇದೀವಿ ಸರ್.
ಇದು.
ಹೌದೌದು.